ಒಮ್ಮೆ ಯಮರಾಜರು ಜಗನ್ನಾಥ ದೇವರಲ್ಲಿ ಒಂದು ಕೋರಿಕೆಯನ್ನ ಇಡುತ್ತಾರೆ. ಅದೇನೆಂದರೆ, ಸಾವಿನ ದೇವರಾದ ಯಮರಾಜ ಕೃಷ್ಣನ ಬಳಿ ಬಂದು, ಜಗನ್ನಾಥ ದೇವಾಲಯಕ್ಕೆ ಬರುವ ಎಲ್ಲ ಭಕ್ತರು ಪಾಪಗಳಿಂದ ಮುಕ್ತರಾಗುತ್ತಿದ್ದಾರೆ. ಈಗ ಯಮಲೋಕದಲ್ಲಿ ಯಾವ ಪಾಪಿಯೂ ಸಹ ಇಲ್ಲದಂತಾಗಿದೆ ಎಂದರು. ಆಗ ಇಬ್ಬರು ದೇವತೆಗಳು ಒಂದು ಒಪ್ಪಂದವನ್ನ ಮಾಡಿಕೊಳ್ತಾರೆ. ಅದೇನೆಂದರೆ, ಜಗನ್ನಾಥ ಮಂದಿರಕ್ಕೆ ಭೇಟಿ ನೀಡುವಾಗ ಮೂರನೇ ಮೆಟ್ಟಿಲುಗಳನ್ನು ಯಾರು ತುಳಿಯುತ್ತಾರೋ ಅವರ ಎಲ್ಲ ಪಾಪ ಪುಣ್ಯ ಅದೃಷ್ಟವನ್ನು ಯಮರಾಜರ ಯಮಶಿಲೆ ಕಸಿದುಕೊಳ್ಳುತ್ತದೆ ಎಂದು ಇದರ ಅರ್ಥ. ಮಾಡುವ ಎಲ್ಲ ಪ್ರಸಾದವು ಮಣ್ಣಿನ ಮಡಿಕೆಯಲ್ಲಿಯೇ ತಯಾರಾಗುತ್ತೆ. ಪ್ರಸಾದ ಮಾಡುವಾಗ ಸುಮಾರು 7 ಮಡಿಕೆಯನ್ನ ಬಳಸ್ತಾರೆ. ಹೇಗೆಂದರೆ, ಒಂದರ ಮೇಲೆ ಒಂದರಂತೆ ತುತ್ತ ತುದಿಯಲ್ಲಿರುವ ಮಡಕೆಯ ಪ್ರಸಾದ ಮೊದಲು ಬೇಯುವುದು ಒಂದು ಅಚ್ಚರಿಯ ಸಂಗತಿ. ನಂತರ ಅದರ ಕೆಳಗೆ ಇರುವ ಮಡಕೆ ಪ್ರಸಾದ ಸಿದ್ಧವಾಗುತ್ತೆ. ಹೀಗೆ ಮೇಲಿಂದ ಕೆಳಭಾಗದವರೆಗೆ ಒಂದಾದ ನಂತರ ಇನ್ನೊಂದು ಮಡಿಕೆ ಪ್ರಸಾದ ಸಿದ್ಧವಾಗುತ್ತೆ. ಕೃಷ್ಣ, ಸುಭದ್ರ ಮತ್ತು ಬಲರಾಮ ದೇವರ ವಿಗ್ರಹಗಳನ್ನ ರಥದಲ್ಲಿ ಕೂರಿಸಿ ಮೆರವಣಿಗೆ ಮಾಡುತ್ತಾರೆ. ಇಂತಹ ವಿಸ್ಮಯ ದೇವಾಲಯಕ್ಕೆ ಎಲ್ಲರೂ ಭೇಟಿ ನೀಡಬೇಕು. ದೇವಾಲಯದ ವಾತಾವರಣ ಉತ್ಸಾಹಭರಿತವಾಗಿದ್ದು, ದೇವಾಲಯದ ಪ್ರವೇಶಕ್ಕೆ 22 ಮೆಟ್ಟಿಲುಗಳು ಇದ್ದು, ಜಗನ್ನಾಥ, ಬಲರಾಮ, ಸುಭದ್ರೆ ಎಂದು ದೊಡ್ಡ ಕಣ್ಣುಗಳುಳ್ಳ ದೇವರನ್ನು ನಾವು ಕಾಣ. ಆದರೆ ವಿಶಿಷ್ಟ ಸಂಗತಿ ಎಂದರೆ, ಪ್ರತಿ ವರ್ಷ ಜಗನ್ನಾಥ ದೇವರು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಅಂದರೆ ಸ್ನಾನ ಪೂರ್ಣಿಮೆಯ ನಂತರ ಜಗನ್ನಾಥ ದೇವರಿಗೆ 100ಕ್ಕೂ ಹೆಚ್ಚು ಕಲಸದ ನೀರಿನಲ್ಲಿ ಸ್ನಾನ ಮಾಡಿಸಿದಾಗ ಅವರು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಈ ಸಮಯದಲ್ಲಿ ಜನರಿಗೆ ದೇವರ ದರ್ಶನ ಸಿಗುವುದಿಲ್ಲ. ಗಿಡಮೂಲಿಕೆಗಳಿಂದ ಔಷಧಿಗಳನ್ನು ನೀಡಿ ಚಿಕಿತ್ಸೆ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ದೇವರು ವಿಶ್ರಾಂತಿ ಪಡೆಯುತ್ತಾರೆ. ನಂತರ ರಥಯಾತ್ರೆಗೆ ಸಿದ್ಧರಾಗುತ್ತಾರೆ ಎಂದು ಇಲ್ಲಿನ ಜನರು ನಂಬ. ಈ ದೇವಾಲಯವನ್ನ ಪ್ರವೇಶಿಸುವಾಗ 22 ಮೆಟ್ಟಿಲುಗಳಿದ್ದು, ಪ್ರಾರಂಭದ ಮೂರನೇ ಮೆಟ್ಟಿಲಿನಲ್ಲಿ ಯಮನ ವಾಸವಿದ್ದು ಕಪ್ಪು ಬಣ್ಣದಿಂದ ಕೂಡಿರುತ್ತೆ. ಇದನ್ನು ತುಳಿದ ವ್ಯಕ್ತಿಯು ಯಮಲೋಕಕ್ಕೆ ಹೋಗಬೇಕಾಗುತ್ತದೆ ಎಂದು ಇಲ್ಲಿನ ಜನರು ಹೇಳುತ್ತಾರೆ. ಇನ್ನೊಂದು ಅರ್ಥದಲ್ಲಿ ಭಕ್ತರು ಜಗನ್ನಾಥ ದೇವರನ್ನು ನೋಡಲು ಹೋಗುವಾಗ ಮೂರನೇ ಮೆಟ್ಟಿಲು ಅಂದರೆ ಯಮಶಿಲೆಯ ಮೇಲೆ ಪಾದವಿಟ್ಟರು ಎಲ್ಲ ಪಾಪ ದುಷ್ಕೃತ್ಯಗಳಿಂದ ಮುಕ್ತರಾಗುತ್ತಾರೆ. ಶುದ್ಧ ಮನಸ್ಸಿನಿಂದ ದೇವರ ಬಳಿ ಹೋಗುತ್ತಾರೆ. ಆದರೆ ದೇವರ ದರ್ಶನದ ನಂತರ ಹಿಂತಿರುಗುವಾಗ ಈ ಮೂರನೇ ಮೆಟ್ಟಿಲನ್ನು ತುಳಿದಾಗ ಅವರ ಎಲ್ಲ ಪಾಪ ಪುಣ್ಯಗಳು ಕಳೆದುಕೊಳ್ಳುತ್ತಾರೆ ಎಂದು ಕೂಡ ಹೇಳುತ್ತಾರೆ. ನೀವೇನಾದರೂ ಜಗನ್ನಾಥ ದೇವಾಲಯಕ್ಕೆ ಭೇಟಿ ಕೊಡುವಾಗ ಈ ಒಂದು ವಿಷಯವನ್ನ ನೆನಪಿನಲ್ಲಿಡಿ. ವರ್ಷಕ್ಕೆ ಒಮ್ಮೆ ಅದ್ಧೂರಿಯಾಗಿ ರಥಯಾತ್ರೆ ನಡೆಸಲಾಗುತ್ತೆ. 3 ಪ್ರಮುಖ ದೇವತೆಗಳನ್ನ ಈ ರಥದಲ್ಲಿ ಮೆರವಣಿಗೆ ಮಾಡಲಾಗುತ್ತೆ.
ಹಾಗೆ ದೇವಾಲಯದ ವಿಗ್ರಹಗಳನ್ನ ಪ್ರತಿ 12 ವರ್ಷಗಳಿಗೊಮ್ಮೆ ಬದಲಾಯಿಸುತ್ತಾರೆ. ಈ ಅದ್ಭುತ ದೇವಾಲಯ ಒಡಿಸ್ಸಾದಲ್ಲಿ ಕಂಡುಬರುತ್ತೆ. ದೇವಾಲಯವನ್ನ ಪ್ರವೇಶ ಮಾಡುವಾಗ ಸಂಗೀತ ತರಂಗಗಳ ಧ್ವನಿ ಕೇಳಿಬರುತ್ತೆ. ಒಳಗೆ ಪ್ರವೇಶಿಸಲು 4 ದ್ವಾರಗಳಿವೆ. ಈ ದೇವಾಲಯದ ಮುಖ್ಯ ದ್ವಾರಕ್ಕೆ ಸಿಂಹದ್ವಾರ ಎಂದು ಕರೆಯುತ್ತಾರೆ. ದೇವರ ದರ್ಶನಕ್ಕೆ ಹೋಗುವಾಗ ಶಬ್ದ ತರಂಗಗಳ ಧ್ವನಿ ಮಧುರವಾಗಿ. ಪುರಿ ಜಗನ್ನಾಥ ದೇವಾಲಯವು ತನ್ನದೇ ಆದ ಹಲವಾರು ರಹಸ್ಯಗಳನ್ನ ಹೊಂದಿದೆ. ಈ ದೇವಾಲಯದ ಮೇಲೆ ಇರುವ ಧ್ವಜ ಗಾಳಿ ಬೀಸುವ ವಿರುದ್ಧ ದಿಕ್ಕಿಗೆ ಹಾರುತ್ತದೆ. ವಿಶಿಷ್ಟ ವಾಸ್ತುಶಿಲ್ಪ ಮತ್ತು ರಥಯಾತ್ರೆಯ ಮೂಲಕ ಪ್ರಸಿದ್ಧವಾಗಿದೆ. ದೇವಾಲಯದ ನೆರಳು ಕೂಡ ಕಾಣುವುದಿಲ್ಲ. ಆಹಾರವನ್ನು ಎಂದಿಗೂ ವ್ಯರ್ಥ ಮಾಡುವುದಿಲ್ಲ ಈ ದೇವಾಲಯದಲ್ಲಿ. ದೇವಾಲಯದ ಶಿಖರದ ಮೇಲೆ ನೀಲಿ ಚಕ್ರ ಹೊಂದಿರುವ ಧ್ವಜವನ್ನು ಹಾಕಲಾಗಿದ್ದು, ಇದನ್ನು ಪ್ರತಿದಿನ ಬದಲಾಯಿಸಲಾಗುತ್ತೆ. ಈ ಧ್ವಜವು ಯಾವಾಗಲೂ ಗಾಳಿ ಬೀಸುವ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತದೆ. ದೇವಾಲಯದ ಮೇಲೆ ಸುಮಾರು 1 ಟನ್ ತೂಕದ ಸುದರ್ಶನ ಚಕ್ರವನ್ನು ಇರಿಸಲಾಗಿದೆ. ಈ ದೇವಾಲಯದ ನೆರಳು ಎಂದಿಗೂ ಬೀಳುವುದಿಲ್ಲ. ಇದೊಂದು ಅಚ್ಚರಿಯ ಸಂಗತಿ. ಆದರೆ ಈ ದೇವಾಲಯಕ್ಕೆ ಅನ್ಯ ಧರ್ಮೀಯರಿಗೆ ದೇವಾಲಯದ ಪ್ರವೇಶಕ್ಕೆ ಅನುಮತಿ ಇರುವುದಿಲ್ಲ.